ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಬ್ಯುಸಿ ಟೈಮ್ನಾಗ ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ನಾವು ಒನ್ ಡೇ ಟ್ರಿಪ್ಪಿಗೆ ಹೋಗಿ ಬರ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ರೀ. ಅಂತ ಸುಟೇಬಲ್ ಪ್ಲೇಸ್ ಯಾವದವಂತ ಈ ವಿಡಿಯೋದಾಗ ನೋಡೋಣ ಬರ್ರಿ. ರಾತ್ರಿನ 3 ಗಂಟೆಗೆ ಎದ್ದು ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ ರೀ. ಮಕ್ಳಿಗೆ ಚಿಪ್ಸು, ಪ್ಲೇಟ್, ರೊಟ್ಟಿ, ಚಪಾತಿ, ನಾಷ್ಟಾದ ಪ್ಲೇಟು, ಉಪ್ಪಿನಕಾಯಿ, ಆಮೇಲೆ ಸಣ್ಣ ಲೋಟ, ನೀರಿನ ಬಾಟಲ್. ಆಮೇಲೆ ನಾವು ಈ ಸರಿ ಅನ್ನ ಸಾಂಬಾರು ಮಾಡ್ಕೊಂಡಿದ್ವಿ ರೀ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಗಾಯಿ, ಮುಳುಗಾಯಿ ಎಣ್ಗಾಯಿ ರೀ ಮಾಡ್ಕೊಂಡೇವಿ. ಮೂರು ಫ್ಯಾಮಿಲಿ ಹೊಂಟೇವಿ, ಎಲ್ಲರೂ ಒಂದೊಂದು ಮಾಡ್ಕೊಂಡೇವಿ ರೀ. ಹಾಗಾಗಿ ನೋಡಿರಿ, ಮಕ್ಳಿನ್ನೂ ಮಲ್ಕೊಂಡಾರ. ನಾವು ರೆಡಿ ಆದಮೇಲೆ ಅವ್ರಿಗೆ ಎಬ್ಸೋಣ ಅಂಥೇಳಿ ಎಲ್ಲರೂ ಅವರು ಎದ್ದು 4:30 ಆಯ್ತು ರೀ. ಅವರು ಎದ್ದು ರೆಡಿ ಆಗ್ಯಾರ ರೀ. ನೋಡಿರಿ, ಅವ್ರದ್ದು ಡೆಡಿಕೇಶನ್ ಮಾತ್ರ ಭಾಳ ಸೂಪರ್ ಐತಿ. ಯಾಕಂದ್ರೆ ಟ್ರಿಪ್ ಅಂದ್ರೆ ಭಾರಿ ಖುಷಿ ರೀ ಅವ್ರಿಗೆ. ಇವರೆಲ್ಲ ನಮ್ಮ ತಮ್ಮರು, ಅವರು ರೆಡಿ ಆಗ್ಯಾರು. ನಮ್ಮ ಮಮ್ಮಿನೂ ಅವರೆಲ್ಲರೂ ರೆಡಿ ಆಗ್ಯಾರು. ನಮ್ದೊಂದು ಫ್ಯಾಮಿಲಿ, ನಮ್ಮ ಮಾಮಾರು ಫ್ಯಾಮಿಲಿ, ಆಮೇಲೆ ನಮ್ಮ ಅಂಟಿಯರ್ ಫ್ಯಾಮಿಲಿ ಎಲ್ಲರೂ ಸೇರಿ ಹೊಂಟೇವಿ. ನೋಡೋಣ ಬರ್ರಿ, ಏನೇನು ಯಾವ್ಯಾವ ಪ್ಲೇಸ್ ನೋಡೋನು ಅಂಥೇಳಿ. ವೆಹಿಕಲ್ ಬಂದಿತ್ತು ರೀ, TT. ನಾವು 15 ಜನ ಆಗಿದ್ವಿ, ಹಾಗಾಗಿ TT book ಮಾಡಿದ್ವಿ. ಆ ಗಾಡಿಗೆ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಏನು ಸಂಪ್ರದಾಯ ಅಂದರೆ, ಎಲ್ಲೇ ಹೊಂಟ್ರು ವಾಹನದ ಕೆಳಗೆ ನಿಂಬೆಹಣ್ಣಿಟ್ಟು ಪೂಜೆ ಮಾಡಿ ಚಂದಾಗ ಬೇಡ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋದು ನಮ್ಮದು ಸಂಪ್ರದಾಯ ರೀ. ಆಮೇಲೆ ನಾವು ಯಾವ್ಯಾವ ಪ್ಲೇಸಿಗೆ ಹೊಂಟೇವಿ ಅಂದ್ರೆ, ನಾವು ಮೇನಾಗಿ ನೋಡ್ಬೇಕಂದದ್ದು ಬಳೆ ಪದ್ಮಾವತಿ ರೀ. ಡ್ರೈವರ್ ಏನಂದ್ರೆ, ಬಳೆ ಪದ್ಮಾವತಿ ಒಂದ ನೋಡಿದ್ರೆ ಇನ್ನೂ ಎರಡು ಪ್ಲೇಸ್ ಅಲ್ಲೇ ಸುತ್ತಮುತ್ತಲು ಅದಾವ, ಅವನ್ನೂ ತೋರಿಸ್ಕೊಂಡು ಬರ್ತೀನಿ ಅಂತಂದ್ರು ರೀ ಡ್ರೈವರ್. ಹಾಗಾಗಿ ಸಿಗಂದೂರು ಮತ್ತು ಜೋಗ್ ಫಾಲ್ಸ್ನ ನೋಡ್ಕೊಂಡು ಬರೋದು ಅಂಥೇಳಿ ನಾವು ಡಿಸೈಡ್ ಮಾಡಿದ್ವಿ ರೀ. ಗಾಡಿ ಅಂತೂ ಪೂಜೆ ಆತ್ರಿ. ನೋಡಿರಿ, ಗಾಡಿ ಭಾಳ ಕಂಫರ್ಟಬಲ್ ಐತಿ, ಭಾಳ ಕ್ಲೀನ್ ಇತ್ತು, ನೀಟ್ ಇತ್ತು. ಭಾಳ ಎಂಜಾಯ್ ಮಾಡಿದ್ವಿ ರೀ ನಾವು ಟ್ರಿಪ್. ನೋಡೋಣ ಬರ್ರಿ, ನಾವು ಹೆಂಗೆ ಎಂಜಾಯ್ ಮಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ, ಏನು ನೋಡ್ತೀವಿ, ಆ ದರ್ಶನ ಹೆಂಗೆ ಆಕೈತಿ, ಅಲ್ಲಿ ಏನೇನು ಊಟ ಮಾಡ್ತೀವಿ ಅನ್ನೋದನ್ನು ನೋಡೋಣ ಬರ್ರಿ ಈ ವಿಡಿಯೋದಾಗ. ವಿಡಿಯೋನ ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಗಾಡಿ ಪೂಜೆ ಮಾಡಿಂದ ಎಲ್ಲ ಲಗೇಜನ್ನೆಲ್ಲ ಒಳಗಿಟ್ಟು ನಾವು ನಮಗೆ ಯಾವ ಯಾವ ಸೀಟ್ ಬೇಕು, ವಿಂಡೋ ಬೇಕು ಅನ್ನೋರು ವಿಂಡೋ ಕಡೆ ನಮ್ಮ ಸೀಟ್ನ ನಾವು ಸೆಲೆಕ್ಟ್ ಮಾಡಿ ಕುತ್ಕೊಂಡ್ವಿ ರೀ. ಎಲ್ಲರೂ ಸೀಟ್ ಮೇಲೆ ಕುಂತಿಂದ ನೋಡಿರಿ, ದೇವ್ರನ್ನ ಬೇಡ್ಕೊಳತ್ತಾರ, ನಮ್ಮ ಪಯಣ ಸುಖಕರವಾಗಲಿ ಅಂಥೇಳಿ. ಬೆಳಗ್ಗೆ 6 ಗಂಟೆ ಆಯ್ತು ರೀ. ನಮ್ಮೂರ ಹತ್ರ ತಡಸ ಅಂತಂದು ಗ್ರಾಮ ಐತ್ರಿ. ಅಲ್ಲೇ ಚೌಡಮ್ಮ ತಾಯಿದ ಆಲದ ಮರ ಮತ್ತು ದೇವಿ ಅದಾಳ್ರಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂಥೇಳಿ. ಅಂದ್ರೆ ಯಾವುದೇ ಶುಭ ಕಾರ್ಯಕ್ಕೆ ಹೋಗುವಾಗ ದೇವಸ್ಥಾನ ಅಥವಾ ಯಾವುದೇ ಪ್ಲೇಸಿಗೆ ಹೋಗಿ ನಮಸ್ಕಾರ ಮಾಡಿ ಮುಂದೆ ಹೋಗ್ಬೇಕು ಅನ್ನೋದು ಪದ್ಧತಿ ರೀ. ಹಾಗಾಗಿ ಚೌಡಮ್ಮ ದೇವಿಗೆ ಆಲದ ಮರ ಐತಿ, ಅಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂಥೇಳಿ ನಾವಲ್ಲೇ ನಡುವ ಇಳಿದ್ವಿ ರೀ. ನೋಡಿರಿ, ಜನನಿಯವ್ರ ಅಜ್ಜ ಅವ್ರಿಗೆ ಮೊಮ್ಮಕ್ಕಳಿಗೆ ವಿಭೂತಿ ಹಚ್ಚಾತಾರು. ನಮ್ಮ Janani ಮಾತ್ರ ಫುಲ್ ಎಕ್ಸೈಟ್ಮೆಂಟ್ನಾಗ ನಾನು ಟ್ರಿಪ್ಪಿಗೆ ಹೊಂಟೇನಿ ಅಂಥೇಳಿ ಭಾಳ ಖುಷಿ ಆಗ್ಯಾಳ್ರಿ. ನೋಡಿರಿ, ದೇವಿ ದರ್ಶನ ಮಾಡಿಕೊಂಡು ನಾವು ಈಗ ನೆಕ್ಸ್ಟ್ ಮುಂದೆ ಹೋಗ್ತೇವ್ರಿ. ಎಲ್ಲಾರ್ದು ಎನರ್ಜಿ ಕಡಿಮೆ ಇತ್ತು ಅಂಥೇಳಿ ಇವರು ಡಾನ್ಸ್ ಮಾಡಾತ್ತಾರ್ರಿ, ಅವ್ರ ಎನರ್ಜಿನ ಬೂಸ್ಟ್ ಮಾಡಾಕ ಅಂಥೇಳಿ. ಹಂಗೆ ನಮ್ಮ ಜನನಿನೂ ಸುಸ್ತಾಗಿದ್ಲು ಅಂದ್ರೆ ಜಲ್ದಿ ಎದ್ದಿದ್ಲಲ್ರಿ, ಅವಳು ಎದ್ದು ಕೂಡ ಡಾನ್ಸ್ ಮಾಡಕ್ಕೆ ಶುರು ಮಾಡಿದ್ಲು. ಹಂಗೆ ಎಲ್ಲರೂ ಎದ್ದು ಡಾನ್ಸ್ ಮಾಡಾಕ ಶುರು ಮಾಡಿದ್ರಿ. ನಮ್ಮ ಅಂಟಿ ಕೂಡ ಎನರ್ಜಿಯಿಂದ ಎಲ್ಲಾರನ್ನೂ ಎಂಟರ್ಟೈನ್ ಮಾಡಾಕ ಅಂಥೇಳಿ ಡಾನ್ಸ್ ಮಾಡಾಕತ್ಲು ರೀ. ಪುಣ್ಯ ಯಾರಿಗೂ ವಾಮಿಟ್ ಆಗದೆ ಇರೋಂಗೆ ಆಗಲಿ ಅಂಥೇಳಿ ಕೇಳ್ಕೊಳ್ಳೋಣ್ರಿ. ಜರ್ನಿ ಮುಂದುವರೆದಿಂದ ಅಲ್ಲಿ ಸೊರಬ ಅಂತ ಒಂದು ಊರು ಸಿಕ್ತ್ರಿ. ಅಲ್ಲೇ ನಾವು ಟೀ ಬ್ರೇಕ್ ತೊಗೊಂಡ್ರಾತ ಅಂಥೇಳಿ ಟೀ ಬ್ರೇಕಿಗೆ ಗಾಡಿ ನಿಲ್ಸೇವ್ರಿ. ಬರ್ರಿ ಚಹಾ ಕುಡಿಯೋನು ಹೋಟೆಲ್ನಾಗ ಹೋಗಿ. ನಾವೆಲ್ಲರೂ ಚಹಾ ಕುಡಿದ್ವಿ. ಚೋಟು ಮತ್ತು ಜಾನನು ಚಹಾ ಕುಡಿದ್ರಿ. ಬಿಸಿ ಬಿಸಿ ಚಹಾ. ಆಮೇಲೆ ಇಬ್ಬನಿ ಭಾಳ ಬಿದ್ದಿತ್ರಿ ನಮ್ಮ ಕಡೆ. ಇಬ್ಬನಿ ಭಾಳ ಬಿತ್ತಂದ್ರೆ ಇವತ್ತು ಬಿಸಿಲು ಭಾಳ ಚುರುಕಿರ್ತೈತಿ ಅಂತ ಅರ್ಥ ರೀ. ನೋಡೋಣ ಬರ್ರಿ, ಬಿಸಿಲು ಇರ್ತೈತೋ ಏನು ಮಳೆ ಬರುತ್ತೋ ಅಂತ ನಾವು ಮುಂದೆ ಕಂಟಿನ್ಯೂ ಮಾಡಿ ನೋಡೋಣ ಬರ್ರಿ. ನೆಕ್ಸ್ಟ್ ಸಾಗರ ಬಂತ್ರಿ. ಸಾಗರದಿಂದ ಇನ್ನೊಂದೇನು 37 ಕಿಲೋಮೀಟ್ರ್ ಆದ್ರೆ ಸಿಗಂದೂರು ಚೌಡೇಶ್ವರಿದ ಬ್ರಿಡ್ಜ್ ಬರ್ತೈತ್ರಿ. ನಾವಂತರೂ ಬ್ರಿಡ್ಜ್ ಮೊದ್ಲು ಹೋಗಿದ್ದು ಲಾಂಚ್ ಒಳಗೆ ರೀ, ಅದಾದಮೇಲೆ ಮತ್ತೆ ಹೋಗಿಲ್ಲ. ಈಗ ಬ್ರಿಡ್ಜ್ ಕಟ್ಟಿಸ್ಯಾರಂತ ಹೊಸದಾಗಿ, ನೋಡೋಣ ಬರ್ರಿ ಹೆಂಗೈತಿ ಅಂತೇಳಿ. ಆಮೇಲೆ ನಾಷ್ಟಾ ಬ್ರೇಕ್ ತೊಗೊಂಡ್ರಾತ ಅಂಥೇಳಿ ಅಲ್ಲೇ ಗೋಡೆಕೊಪ್ಪ ಅಂಥೇಳಿ ಒಂದು ಸ್ಟಾಪ್ ಸಿಕ್ತ್ರಿ. ಅಲ್ಲೇ ನಾವು ಎಲ್ಲ ನಾಷ್ಟಾನ ಮನೆಯಿಂದನ ಮಾಡ್ಕೊಂಡು ಬಂದಿದ್ವಿ, ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಉಪ್ಪಿಟ್ಟು, ದಾಣಿ, ಮೊಸರು ಎಲ್ಲ ತೊಗೊಂಡು ಬಂದಿದ್ವಿ. ಅದಕ್ಕೆ ಸ್ಟಾಪ್ ಮಾಡಿ ಉಪ್ಪಿಟ್ಟು ತಿನ್ನತ್ತೇವ್ರಿ. ಇದ್ರ ನೆಕ್ಸ್ಟ್ ನಾವು ಸಿಗಂದೂರು ಚೌಡೇಶ್ವರಿ ದರ್ಶನ ಮಾಡ್ಬೇಕಂತ ಅಂದ್ಕೊಂಡೇವ್ರಿ. ಎಲ್ಲರೂ ನಾಷ್ಟಾ ಮುಗಿಸಿದ್ವಿ. ನಾಷ್ಟಾನೂ ಆತು, ಭಾಳ ಚಲೋ ಆತು. ಉಪ್ಪಿಟ್ಟು ಕೂಡ ಭಾಳ ಚಲೋ ಆಗಿತ್ತು. ನಮ್ಮ ಹಿರಿಯರು ಹೇಳ್ದಂಗೆ ನಾವು ನಮ್ಮ ಬ್ಯುಸಿ ಲೈಫ್ನಾಗ ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರೋಂಗಿಲ್ಲ ಅಂತ ಅಂದ್ಕೊಂಡ್ರೆ ಏನು ಖುಷಿ ಸಿಗೋದಿಲ್ಲ ರೀ. ಹಾಗಾಗಿ ಹಿರಿಯರು ಹೇಳ್ಯಾರಲ್ರಿ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂಥೇಳಿ. ನೋಡಿರಿ, ಸಿಗಂದೂರು ಚೌಡೇಶ್ವರಿದು ಹೊಸ ಬ್ರಿಡ್ಜ್ ಬಂತು. ಭಾಳ ಅಂದ್ರೆ ಭಾಳ ಚಂದ ಆಗೈತಿ, ಸ್ಟ್ರಾಂಗ್ ಆಗೈತಿ. ನೀವು ಒಂದ್ಸರಿ ಒನ್ ಡೇ ಟ್ರಿಪ್ಪಿಗೆ ಬಂದ್ರೆ ಸಿಗಂದೂರು ಚೌಡೇಶ್ವರಿಗೆ ಭೇಟಿ ಕೊಡ್ರಿ. ಇನ್ನೊಂದೇನು ಬೇಜಾರಪ್ಪ ಅಂದ್ರೆ ಲಾಂಚ್ ಇಲ್ಲ. ಲಾಂಚ್ ಒಳಗೆ ಹೋಗೋದು ಮಜಾನ ಬೇರೆ ರೀ. ಲಾಂಚ್ ಇದ್ದಿದ್ರೆ ಮಸ್ತ್ ಆಗ್ತಿತ್ತು, ಬಟ್ ಇಲ್ಲಿ ದಾರಿ ಭಾಳ ಸ್ಪೀಡ್ ಆಕೈತ್ರಿ. ಹೊಸದಾಗಿ ಆಗೈತಲ್ರಿ ಬ್ರಿಡ್ಜ್, ಹಾಗಾಗಿ ನಾವು ಇಳಿದೆಲ್ಲ ಸುತ್ತಮುತ್ತಲಿನ ವ್ಯೂ ತೊಗೊಂಡು ಒಂದೆರಡು ಫೋಟೋ ಗೀಟೋ ಎಲ್ಲ ಹೊಡ್ಕೊಂಡು ಒಂದೆರಡು ವೀಡಿಯೋನ ಮಾಡ್ಕೊಂಡು ಗಾಡಿ ಹತ್ತಿದ್ವಿ ರೀ. ನೆಕ್ಸ್ಟ್ ಈಗ ಗುಡಿಗೆ ಹೋಗೋದ್ರಿ. ಭಾಳ ಜನ ಇರ್ತಾರ ಅಂತ ಕೇಳ್ಪಟ್ಟೇವ್ರಿ, ರಶ್ಶು ಇರ್ತೈತಿ ಅಂಥೇಳಿ. ಬರ್ರಿ, ಗುಡಿನೂ ಬಂತು, ಹೋಗೋನು. ನೋಡ್ರಿ, ನಮ್ಗೆ ದೂರ ಟ್ರಾಫಿಕ್ ಇರೋದ್ರಿಂದ ಭಾಳ ದೂರ ಸಿಕ್ತ್ರಿ ನಮಗೆ ಪಾರ್ಕಿಂಗಿಗೆ. ಹಾಗಾಗಿ ಗುಡಿಗೆ ನಡ್ಕೊತ ಹೊಂಟೇವ್ರಿ. ಇದು ಫುಲ್ ಡೌನಲ್ಲಿ ಇರೋದ್ರಿಂದ ಡೌನಲ್ಲಿ ಇರೋದ್ರಿಂದ ಆರಾಮಾಗಿ ಹೊಂಟೇವಿ. ಆದ್ರೆ ಗುಡಿ ದರ್ಶನ ಮುಗಿಸಿ ಬರುವಾಗ ನಮಗೆ ಸ್ವಲ್ಪ ಕಷ್ಟ ಅನಿಸತ್ರಿ. ಹಾಗಾಗಿ ಕೆಳಗೆ ಪಾರ್ಕಿಂಗ್ ಸಿಕ್ಕರೆ ಭಾಳ ಚಲೋದ್ರಿ. ಅದಕ್ಕಂದ್ರೆ ಬೇಗ ಹೋಗ್ಬೇಕ್ರಿ ನಾವು ದರ್ಶನ ಮಾಡಾಕ ಅಂಥೇಳಿ. ನೋಡಿ, ಸುತ್ತಮುತ್ತಲು ತೆಂಗಿನಕಾಯಿ, ತಿಂಡಿ ತಿನಿಸುಗಳದ್ದು ಅಂಗಡಿ ಇರ್ತೈತ್ರಿ ಸುತ್ತಮುತ್ತಲು. ನೋಡ್ರಿ, ಇನ್ನೇನು ನಾವು ಗುಡಿ ಹತ್ರ ಬಂದ್ವಿ. ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡ್ವಿ. ನಾವು ಅವಾಗ ಸಣ್ಣವ್ರಿರ್ತಾ ಬಂದಾಗಿಂದನೂ ಈಗಂದ್ರೆ ಭಾಳ ಚೇಂಜಸ್ ಆಗೈತ್ರಿ ಚೌಡೇಶ್ವರಿ ದೇವಾಲಯದಾಗ, ಸಿಗಂದೂರು ಚೌಡೇಶ್ವರಿ ಒಳಗೆ. ನೋಡ್ರಿ, ಈ ಕಡೆ ಎಲ್ಲ ಕಾಲು ತೊಳೆದು ಪಾಳೆ ಹಚ್ಚಿ ಬರೋದು ಭಾಳ ಅಂದ್ರೆ ಭಾಳ ಅವೆಲ್ಲ ಭಾಳ ಚಂದ ಮಾಡ್ಯಾರ ಈಗಂತೂ. ನೋಡ್ರಿ, ನಾವು ಇಲ್ಲಿ ಪಾಳೆ ಹಚ್ಚೀವಿ, ದೇವಸ್ಥಾನ ಇರೋದು ಅಲ್ಲೈತಿ. ಭಾಳ ಅಂದ್ರೆ ಭಾಳ ರಶ್ ಇತ್ತು. ದಸರಾ ಆಗ್ತಾನ ಮುಗ್ದಿತ್ತು, ಹಾಗಾಗಿ ರಶ್ ಕೂಡ ಇತ್ತು. ನೋಡ್ರಿ, ಅಲ್ಲಿ ಕರಿದೊಂದು ಬಿಳಿದೊಂದು ಗೂಳಿಗಳು ಮುಕ್ಕೊಂಡಿದ್ವು. ಅವು ಬೇರೆ ತಳಿಯು ಅನಿಸುತ್ತೆ. ಇಲ್ಲೆಲ್ಲ ಪ್ರಸಾದದ ಬಗ್ಗೆ, ಅಭಿಷೇಕದ ಬಗ್ಗೆ, ಅರ್ಚನೆ ಬಗ್ಗೆ ಎಲ್ಲ ಬರ್ದಾರ ಇಲ್ಲೇ. ಹಣ್ಣು ಕಾಯಿ ಏನೇನೋ ಎಲ್ಲ ಆ ಕಡೆ ಸೈಡಿಗೆ ಸಿಗ್ತೈತಿ. ಇನ್ನು ನಾವು ಇಲ್ಲಿ ಈಗ ಪಾಳೆ ಹಚ್ಚೇವಿ ಅಂದ್ರೆ ಅಲ್ಲಿ ಮಠ ನೋಡ್ರಿ ರಶ್ ಅಂದ್ರೆ ರಶ್ ಐತಿ. ಇನ್ನೊಂದೇನು ಬೇಜಾರು ಅಂದ್ರೆ ಗರ್ಭಗುಡಿಯೊಳಗೆ ಫೋಟೋ ವೀಡಿಯೋ ಏನು ಅಲೋವ್ ಇಲ್ರಿ. ಹಾಗಾಗಿ ನಾವು ಏನು ಜಾಸ್ತಿ ಫೋಟೋ ಮತ್ತು ವೀಡಿಯೋ ಮಾಡೋದು ರಿಸ್ಕ್ ತೊಗೊಲಿಲ್ರಿ. ಭಕ್ತಿಯಿಂದ ಕೈ ಮುಗಿದು ದೇವಿ ಹತ್ರ ಏನೇ ಬೇಡ್ಕೊಂಡ್ರು ಈಡೇರ್ತವೆ ಅಂತ ಹೇಳಿ ಹೇಳ್ತಾರೆ ರೀ. ಅದಕ್ಕೆ ನಾವು ಎಲ್ಲ ಮನಸ್ಸಿನೊಳಗೆ ಏನೇನು ಇರ್ತೈತಿ ಕಷ್ಟ ಎಲ್ಲ ಅದನ್ನು ಬೇಡ್ಕೊಂಡು ದೇವಿಗೆ ನಮ್ಮ ಕಷ್ಟ ಎಲ್ಲ ಒಪ್ಪಿಸಿ ಚಂದಾಗ ಕೈ ಮುಗಿದು ಬಂದ್ವಿ ರೀ. ಯಾಕಂದ್ರೆ ದೇವಿ ಏನೋ ನಮ್ಮ ಹತ್ರ ಕಷ್ಟ ಇದ್ದರೂ ಅದನ್ನು ನಾವು ದೇವಿ ಹತ್ರ ಹೇಳ್ಕೊಂಡ್ರೆ ಒಳ್ಳೇದಾಕೈತಿ, ಚಲೋ ಆಕೈತಿ ಅಂತ ಬೇಡ್ಕೊಂಡ್ವಿ ರೀ. ಹೂಗಳದ್ದು ಡೆಕೋರೇಷನ್ ಹಂಗೆ ಐತ್ರಿ, ಭಾಳ ಚಂದ ಮಾಡಿದ್ರು ದಸರಾ ಡೆಕೋರೇಷನ್. ಆಮೇಲೆ ಸಾವಿರ ಲಕ್ಷಾಂತರ ದೀಪ ಹಚ್ತಾರೆ, ದೀಪಾರಾಧನೆ ಅಂಥೇಳಿ ಫಂಕ್ಷನ್ ಮಾಡ್ತಾರೆ. ನಮಗೇನು ವೀಡಿಯೋ ಮತ್ತು ಫೋಟೋ ಸಿಗ್ಲಿಲ್ಲದ ಕಾರಣ ನೋಡಿರಿ, ನಮ್ಮ ಸಿಗಂದೂರು ಚೌಡೇಶ್ವರಿ ನೋಡಾಕ ಈ ಥರ ಅದಾಳ. ನಾವು ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಇಲ್ಲೆಲ್ಲ ಪ್ರಸಾದ ಮತ್ತು ಅಭಿಷೇಕಕ್ಕೆ ಹೆಸರು ಬರ್ಸೋರ್ದು, ಆಮೇಲೆ ತುಲಾಭಾರ ಮಾಡೋರ್ದು ಎಲ್ಲಾರ್ದು ಫಂಕ್ಷನ್ ಅದೇನಾರು ಇತ್ತಂದ್ರೆ ಅಲ್ಲಿ ನಡೆಸ್ತಾರೆ ರೀ. ಈ ಕಡೆ ಹೊರಗೆ ಬಂದು ನಮ್ಮ ಕಡೆ ಪಳಾರ ಅಂತ ತೊಗೊತೇವೆ ರೀ. ಪಳಾರ ತೊಗೊಂಡು ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ ರೀ. ಸಿಗಂದೂರು ಚೌಡೇಶ್ವರಿದು ಮುಖ ಫುಲ್ ಬಂಗಾರದಿಂದ ಮಾಡ್ಯಾರ್ರಿ. ಆ ಸರಿ ನಾವು ಬಂದಾಗ ಬೆಳ್ಳಿದಿತ್ತು ಎಲ್ಲ, ಈ ಸರಿ ಬಂಗಾರದ ಮಾಡ್ಯಾರ್ರಿ. ದರ್ಶನ ಮುಗಿಸ್ಕೊಂಡು ನಾವು ಹೊಂಟಿದ್ದು ನೆಕ್ಸ್ಟ್ ಬಳೆ ಪದ್ಮಾವತಿಗೆ. ಬಳೆ ಪದ್ಮಾವತಿ ಒಳಗೆ ಏನೇನು ಆಕೈತಿ, ನಾವು ಏನು ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಾಗ ನಾನು ಕಂಟಿನ್ಯೂ ಮಾಡ್ತೀವಿ. ಈ ಸಿಗಂದೂರು ಚೌಡೇಶ್ವರಿದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.